ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಚನ್ನು ಪಾಟೀಲ್. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಪ್ರಮುಖವಾದ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ಅದೇನೆಂದ್ರೆ, ಮನಸ್ವಿನಿ ಯೋಜನೆಗೆ ಸಂಬಂಧಪಟ್ಟಂತಹ ಯಾರು ಅರ್ಹರಾಗಿರ್ತೀರಿ, ಅದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ, ಎಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅನ್ನುವಂಥದ್ದು ಪ್ರಮುಖವಾದ ಮಾಹಿತಿಯನ್ನ ಫುಲ್ ಕಂಪ್ಲೀಟ್ ಆಗಿ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಇದುವರೆಗೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀನಿ ಅಂತಂದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಸ್ನೇಹಿತರೆ, ಮನಸ್ವಿನಿ ಯೋಜನೆ ಅನ್ನುವಂಥದ್ದು ಇದು ಅವಿವಾಹಿತರಿಗೆ ಯೂಸ್ ಆಗುವಂಥದ್ದು ಯೋಜನೆ, ಮತ್ತ ವಿಚ್ಛೇದನ ಪಡ್ಕೊಂಡಿರ್ತಕ್ಕಂಥವ್ರಿಗೆ ಯೂಸ್ ಆಗುವಂಥದ್ದು. ಮೀನ್ಸ್ ಮದುವೆಯಾಗಿ ಡಿವೋರ್ಸ್ ತಗೊಂಡಿರ್ತಕ್ಕಂತಹ ಮಹಿಳೆಯರಿಗೆ ಮತ್ತು ವಿವಾಹನೇ ಆಗದೆ ಹಾಗೆ ಇರುವಂತಹ ಮಹಿಳೆಯರಿಗೆ ಈ ಯೋಜನೆ ಬರ್ತಕ್ಕಂಥದ್ದು. ಹಾಗಾದ್ರೆ ಇದು ಮೂಲತಃ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ ಅಂತೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ಯೋಜನೆಯನ್ನ ನೀವು ಪಡ್ಕೊಳ್ಬೇಕು, ಈ ಯೋಜನೆ ನೀವು ಅರ್ಜಿ ಸಲ್ಲಿಸ್ಬೇಕಂತಂದ್ರೆ 40ರಿಂದ 64 ವರ್ಷದ ಒಳಗಿರಬೇಕು. ಮೊದಲಿಗೆ ನೀವು ಈ ಯೋಜನೆಗೆ ಅರ್ಜಿ ಸಲ್ಲಿಸ್ಬೇಕಂತಂದ್ರೆ 40ರಿಂದ 64 ವರ್ಷದ ಒಳಗಡೆ ಇರಬೇಕು ಅಂತಕ್ಕಂಥದ್ದು. ಹಾಗೆ ಇನ್ನಿತರ ಈ ರೀತಿ ಪಿಂಚಣಿ ಯೋಜನೆಗಳನ್ನ ಪಡೆದುಕೊಳ್ತಾ ಇದ್ರೆ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಬರಲ್ಲ. ಸೊ ಈ ರೀತಿ ಅಂತಂದ್ರೆ ಯಾವೆಲ್ಲ ಬರ್ತವೆ ಅಂತಂದ್ರೆ, ಒಂದು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಆಗಿರ್ಬೋದು, ಅಂಗವಿಕಲ ವೇತನಕ್ಕೆ ಸಿಗ್ತಕ್ಕಂತಹ ವೇತನ ಆಗಿರ್ಬೋದು, ಹಾಗೆ ನಿರ್ಗತಿಕ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ವೇತನ ಆಗಿರ್ಬೋದು. ಹಾಗೆ ಇದೇ ರೀತಿ ಇದಕ್ಕೆ ಸಂಬಂಧಪಟ್ಟಂತಹ ಪಿಂಚಣಿ ಯೋಜನೆಗಳನ್ನ ತೆಗೆದುಕೊಳ್ತಾ ಇದ್ರೆ ಈ ಯೋಜನೆಯನ್ನ ನಿಮ್ಗೆ ಪಡ್ಕೊಳ್ಳೋಕೆ ಬರಲ್ಲ. ಓಕೆ, ಮತ್ತ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ ಅಂತಂದ್ರೆ, ಮೊದಲಿಗೆ ನಿಮ್ಮ ವಾರ್ಷಿಕ ಆದಾಯ, ನಿಮ್ಮ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇಲ್ಲದೆ ಇದ್ರೆ ಓನ್ಲಿ ಇನ್ಕಮ್ ಕ್ಯಾಸ್ಟ್, ನಿಮ್ಮ ಆದಾಯ ಪ್ರಮಾಣ ಪತ್ರದಲ್ಲಿ ವಾರ್ಷಿಕ ಆದಾಯ 32,000ಕ್ಕಿಂತ ಕಡಿಮೆ ಇರಬೇಕು, ಬಿಲೋ 32,000 ಒಳಗಡೆ ಇರಬೇಕು ಅಂತಕ್ಕಂಥದ್ದು. ಮೊದಲಿಗೆ ನಿಮ್ಗೆ ಹೇಳ್ಬೇಕಂದ್ರೆ ಆಧಾರ್ ಕಾರ್ಡ್ ಕಂಪಲ್ಸರಿ ಬೇಕಾಗುತ್ತೆ, ಮತ್ತು ನಿಮ್ಮ ಒಂದು ಬ್ಯಾಂಕ್ ಖಾತೆ ಬೇಕಾಗುತ್ತೆ, ಮತ್ತು ನಿಮ್ಮ ವಿಳಾಸ, ನಿಮ್ಮ ಪೋಸ್ಟಲ್ ಅಡ್ರೆಸ್ ಬೇಕಾಗುತ್ತೆ. ಹಾಗೆ ನೀವು BPL ಪಡಿತರ ಚೀಟಿಯನ್ನ ಹೊಂದಿರಬೇಕು, ಅದಿಲ್ಲದೆ ಇದ್ರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಹಾಗೆ ನೀವೇನಾದ್ರೂ ಡೈವರ್ಸ್ ಆಗಿದ್ರೆ ವಿಚ್ಛೇದನ ಪಡೆದಿರತಕ್ಕಂತಹ ಆ ಡಾಕ್ಯುಮೆಂಟ್ ಬೇಕಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ. ನೀವು ವಿವಾಹನೇ ಆಗಿಲ್ಲ, ನೀವು ಮದುವೆನೇ ಆಗಿಲ್ಲ ಅಂತಂದ್ರೆ ನಿಮ್ಮ ಸ್ವಯಂ ಪ್ರೇರಿತ ದೃಢೀಕರಣ ಪತ್ರ ಬೇಕಾಗುತ್ತೆ. ಹಾಗೆ ಚುನಾವಣಾ ಗುರುತಿನ ಚೀಟಿ, ನಿಮ್ಮ ಒಂದು ವೋಟರ್ ID ಬೇಕಾಗುತ್ತಾ, ಅಥವಾ ವಿಳಾಸ ಇರ್ತಕ್ಕಂತಹ ನಿಮ್ಮ ದೃಢೀಕರಣ ಪತ್ರ ಬೇಕಾಗುತ್ತಾ, ವಾಸಸ್ಥಳ ಕೊಡಬೇಕಾಗುತ್ತಾ, ಮತ್ತು ವಯಸ್ಸಿನ ದೃಢೀಕರಣ ಪತ್ರ, ನಿಮ್ಮ ಸ್ವಯಂ ಘೋಷಿತ ನಿಮ್ಮ ವಯಸ್ಸಿನ ದೃಢೀಕರಣ ಪತ್ರ ಕೂಡ ಬೇಕಾಗುತ್ತಾ. ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡು ನೀವು ಎಲ್ಲಿ ಕೊಡಬೇಕು, ನೀವು ಅರ್ಜಿಯನ್ನ ಎಲ್ಲಿ ಸಲ್ಲಿಸಬೇಕು ಅಂತಂದ್ರೆ ನಿಮ್ಮ ಹತ್ರದಲ್ಲಿರ್ತಕ್ಕಂತಹ ಅಟಲ್ಜಿ ಜನಸ್ನೇಹಿ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿಯನ್ನ ಕೊಡಬೇಕು ಅಂತಕ್ಕಂಥದ್ದು. ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತಗೊಳ್ಬೇಕು. ಯಾವ್ಯಾವ ಬರ್ತವೆ? ಒಂದು ಆಧಾರ್ ಕಾರ್ಡು, ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಕು, ನಿಮ್ಮ ಅಂಚೆ ವಿಳಾಸದ ಅಡ್ರೆಸ್. ಓಕೆ, ಹಾಗೆ ನೀವು ಡೈವರ್ಸ್ ಆಗಿತ್ತಂದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ಗಳನ್ನು ತಗೊಳ್ಬೇಕು. ನೀವು ವಿವಾಹನೇ ಆಗಿಲ್ಲ, ಮದುವೆನ ಆಗಿಲ್ಲ ಅಂತಂದ್ರೆ ನಿಮ್ಮ ಸ್ವಯಂ ಘೋಷಿತ ದೃಢೀಕರಣ ಪತ್ರ ಬೇಕಾಗುತ್ತಾ. ಹಾಗೆ ನಿಮ್ಮ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತಾ. ಹಾಗೆ ವೋಟರ್ ID ಬೇಕಾಗುತ್ತೆ ಅಂತಕ್ಕಂಥದ್ದು, ಮತ್ತು ನಿಮ್ಮ ಒಂದು BPL card ಬೇಕಾಗುತ್ತೆ ಅಂತಕ್ಕಂಥದ್ದು. ಹಾಗೆ ನೀವು ಕಂಪಲ್ಸರಿ 32,000ಕ್ಕಿಂತ ಕಡಿಮೆ, ಅಂದರೆ 32,000ಕ್ಕಿಂತ ಕಡಿಮೆ ನಿಮ್ಮ ವಾರ್ಷಿಕ ಆದಾಯ ಇರಬೇಕಂತಕ್ಕಂಥದ್ದು. ಈ ಎಲ್ಲ ದಾಖಲಾತಿಗಳು ಸರಿಯಾಗಿದ್ದಾವೆ. ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದ್ರೆ ಕಂಪಲ್ಸರಿ ಏನಂತಂದ್ರೆ 40ರಿಂದ 64 ವರ್ಷದ ಒಳಗಡೆನೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂತಕ್ಕಂಥದ್ದು. ಓಕೆ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಓಕೆ, ಫೇಸ್ ಕ್ಯಾಮ್ರಾ ತೋರಿಸ್ಬಿಟ್ಟು ತುಂಬ ದಿನಗಳ ನಂತರ ನಾನು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಾಗ ಒಂದೆರಡು ಸಾರಿ ನಾನು ಫೇಸ್ ಕ್ಯಾಮ್ರಾನ ತೋರಿಸ್ಕೊಂಡು ವಿಡಿಯೋನ ಮಾಡಿದ್ದೆ. ಅದಾದಮೇಲೆ ತುಂಬ ದಿನಗಳಾದಮೇಲೆ ನಾನು ಈ ಒಂದು ಫೇಸ್ ಕ್ಯಾಮ್ರಾ ಮೂಲಕ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡಿರೋದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಓಕೆ, ಇಷ್ಟ ಆಗಿದೆ ಅಂತಂದರೆ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ, ನಿಮ್ಗೆ ಇನ್ಫಾರ್ಮೇಷನ್ ಸರಿಯಾಗಿ ಸಿಕ್ಕಿದೆ ಅಂತಂದರೆ ಒಂದು ಲೈಕನ್ನು ಕೊಡ್ರಿ, ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ thank you.